ಎಲ್ಲ ಸಂಪತ್ತಿಗಿಂತ ಆರೋಗ್ಯ ಸಂಪತ್ತು ಶ್ರೇಷ್ಠವಾಗಿದೆ. ಸಮಗ್ರ ಆರೋಗ್ಯದ ಸಮತೋಲನಕ್ಕೆ ರಕ್ತದಾನ ಮಾಡಲು ಯುವ ಸಮೂಹ ಮುಂದಾಗಬೇಕು ಎಂದು ಶಾಸಕರ ಸಹೋದರ ಮುನ್ನಾ ಪಠಾಣ್ ಹೇಳಿದರು. ಶಾಸಕ ಯಾಸರ್ ಅಹಮದ್ ಪಠಾಣ್ ಅವರ 44ನೇ ಹುಟ್ಟುಹಬ್ಬದ ಪ್ರಯುಕ್ತ ಹಾವೇರಿ ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ತಾಲೂಕು ಆಸ್ಪತ್ರೆ ಶಿಗ್ಗಾವಿ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಲಾಗಿದ್ದ ಬೃಹತ್ ರಕ್ತದಾನ ಶಿಬಿರ ಉದ್ಘಾಟಿಸಿ ಮಾತನಾಡಿದ ಅವರು, ಜೀವ ಉಳಿಸುವ ಈ ಕಾರ್ಯಕ್ಕೆ ಹೆಚ್ಚು ಹೆಚ್ಚು ಬೆಂಬಲ ದೊರೆಯಬೇಕಿದೆ. ಉತ್ತಮ ಆರೋಗ್ಯ ವೃದ್ಧಿಗೆ ರಕ್ತದಾನ ಸಹಕಾರಿಯಾಗಿದೆ. ವಿದ್ಯಾರ್ಥಿಗಳು, ಯುವಕರು ತಮ್ಮ ಆರೋಗ್ಯ ಚೆನ್ನಾಗಿ ಇಟ್ಟುಕೊಳ್ಳುವುದರ ಜೊತೆಗೆ ಮತ್ತೊಬ್ಬರಿಗೆ ರಕ್ತದಾನ ಮಾಡುವ ಶ್ರೇಷ್ಠ ಕೆಲಸ ಮಾಡಬೇಕಿದೆ ಎಂದರು. ಗ್ಯಾರಂಟಿ ಅನುಷ್ಠಾನದ ಅಧ್ಯಕ್ಷ SF Manakatti ಮಾತನಾಡಿ, ರಕ್ತದಾನದ ತಪ್ಪು ಕಲ್ಪನೆ ಹೋಗಲಾಡಿಸಲು ಹಾಗೂ ರಕ್ತದಾನದ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸವಾಗಬೇಕು ಎಂದು ರಕ್ತದಾನ ಶಿಬಿರಕ್ಕೆ ಸಹಕಾರ ನೀಡಿದ ಸರ್ವರಿಗೂ ಧನ್ಯವಾದಗಳನ್ನು ಸಲ್ಲಿಸಿದರು.
ರಕ್ತ ಕೊಡ್ತಕ್ಕಂಥ ಸ್ವಾಭಿಮಾನಿಗಳು ಮುಂದೆ ಬರಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಶಿಗ್ಗಾಂವ್ ಸವಣೂರಿನ ಕ್ಷೇತ್ರದ ಜನ ಮುಂದಿನ ದಿನಮಾನಗಳಲ್ಲಿ ಹೆಚ್ಚಿನ ಒಂದು ರಕ್ತದಾನ ಶಿಬಿರಕ್ಕೆ ಒತ್ತನ್ನು ಕೊಡಬೇಕು. ರಕ್ತವನ್ನ ಕೊಟ್ಟು ಜೀವವನ್ನು ಉಳಿಸ್ತಕ್ಕಂಥ ಒಂದು ಕೆಲಸವನ್ನ, ಮಹತ್ ಕಾರ್ಯವನ್ನ ಮಾಡಬೇಕು. ಆ ರೀತಿ ಸಂದೇಶವನ್ನ ಸಾರಬೇಕು ಅಂತಕ್ಕಂಥ ವಿಚಾರನ ಹೇಳಿ.
ಈ ಸಂದರ್ಭದಲ್ಲಿ ರಕ್ತನಿಧಿ ಘಟಕ ಡಾಕ್ಟರ್ ಬಸವರಾಜ ತಳವಾರ, ಆಡಳಿತ ವೈದ್ಯಾಧಿಕಾರಿ ಮಲ್ಲಿಕಾರ್ಜುನಯ್ಯ, ಗುಡ್ಡಪ್ಪ ಜಲದಿ, ಗೌಸ್ ಖಾನ್ ಮುನಶಿ, ಮುನ್ನಾ ಲಕ್ಷ್ಮೀಶ್ವರ, ಶೇಖರಗೌಡ ಪಾಟೀಲ, ಬಸವರಾಜ ರಾಗಿ, ಮಾಂತೇಶ ಸಾಲಿ, ಸುಧೀರ ಲಮಾಣಿ, ಅಣ್ಣಪ್ಪ ಲಮಾಣಿ, ಅಶೋಕ ಕಬನೂರ, ಶಂಭು ಅಜೂರ, ಮಂಜುನಾಥ ತಿಮ್ಮಾಪುರ, ಮಾರುದ್ರಪ್ಪ ಕಂಕನವಾಡ, ಶಂಭು ನೇತ್ರಿ ಸೇರಿದಂತೆ ಶಾಸಕ ಯಾಸಿರ್ ಅಹಮದ್ ಪಠಾಣ್ ಅಭಿಮಾನಿ ಬಳಗದ ಸದಸ್ಯರು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು. Suresh Yaligara, 9 Live News, Shiggavi.